ಇವತ್ತಿನ ದಿನ ವಿಶೇಷವಾಗಿ ನಾನು ತಮ್ಮ ಎದುರುಗಡೆ ಬಂದಿದ್ದ ವಿಚಾರ ರಾಜ್ಯ ಸರ್ಕಾರದ ವಿಫಲತೆಗಳ ಬಗ್ಗೆ ಮತ್ತು ಇವತ್ತೇನು ಬೆಂಗಳೂರಿನಲ್ಲಿ ರಾಹುಲ್ ಗಾಂಧಿಯವರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷ ಏನು ಇವತ್ತು ಆರೋಪ ಮಾಡ್ತಾ ಇದ್ದಾರೆ, ಮತದಾರರು ಇವತ್ತು ಮತದ ಏನು ಮತದಾರರು ಇಲ್ಲಿವರೆಗೆ ಮತವನ್ನು ಮಾಡ್ಕೊಂಡು ಬಂದಿದ್ದು ಡೂಪ್ಲಿಕೇಟ್ ಮಾಡಿದ್ದಾರೆ, ಕುತಂತ್ರದಿಂದ ಇವತ್ತು ಬಿ ಜೆ ಪಿ ಸರ್ಕಾರ ಅಧಿಕಾರಿಗೆ ಬಂದಿದೆ ಅಂತೇಳಿ ಅವರು ಅಥವಾ ಬೇರೆ ಬೇರೆ ರಾಜ್ಯಗಳಲ್ಲಿ ಇದೇ ಥರ ಮಾದರಿಯಲ್ಲಿ ಇವತ್ತು ಅನ್ಯಾಯ ಆಗಿದೆ ಅಂತೇಳಿ ಏನು ಹೇಳ್ತಾ ಇದ್ದಾರೆ. ಮತ್ತು ಎ ಐ ಸಿ ಸಿ ಅಧ್ಯಕ್ಷರು ಕೂಡ ಗಂಭೀರವಾಗಿ ಎರಡು ಸಾವಿರದ ಹತ್ತೊಂಬತ್ತು ಚುನಾವಣೆಯಲ್ಲಿ ನನಗೂ ಕೂಡ ಇದೇ ಥರ ಅನ್ಯಾಯದಿಂದ ಸೋಲಿಸಿದ್ದಾರೆ ಅಂತೇಳಿ ಇವತ್ತೇನು ಅವರು ಹೇಳಿಕೆಯನ್ನು ಕೂಡ ನಾನು ಗಮನಿಸಿದ್ದೀನಿ. ಇವೆಲ್ಲ ವಿಚಾರಗಳು ನಿಜ ಆದರೆ ನಾವು ಕೂಡ ಇವತ್ತು ನಿಜ ಅಂತೇಳಿ ಭಾವಿಸಿದ್ರೆ ಮರು ಚುನಾವಣೆ ಮಾಡಿ ಅಂತೇಳಿ ನಾವು ಆದೇಶನ ಮಾಡೋಕ್ಕೆ ಆದೇಶ ಕೊಡ್ತೀವಿ. ಯಾಕಂದರೆ ಮತ್ತು ಈ ಚುನಾವಣೆಯಲ್ಲೂ ಕೂಡ ಅವರು ಸೋಲ್ಬೇಕಾಗಿತ್ತು. ಇವತ್ತು ಅವರು ಹಳೆಯವರು ಇವತ್ತು ಇವತ್ತು ರಾಧಾಕೃಷ್ಣ ಅವರು ಎರಡೂವರೆ ವರ್ಷದಿಂದ ನಾವು ಕಲಬುರಗಿಯಲ್ಲಿ ಬರೀ ಕೇವಲ ಯಾವುದ್ಯಾವುದೋ ಕಾರ್ಯಕ್ರಮಗಳಲ್ಲಿ ನೋಡ್ತಾ ಇದ್ದೀವಿ, ನಾ ಯಾವುದೇ ಸಮಸ್ಯೆಗಳಲ್ಲಿ ಅವರು ಪಾಲ್ಗೊಳ್ತಾ ಇಲ್ಲ, ಜನರ ಮಧ್ಯೆ ಅವರು ಯಾವುದೇ ಒಂದು ಮತಕ್ಷೇತ್ರದಲ್ಲಿ ಕೂಡ ಕಾಣ್ತಾ ಇಲ್ಲ. ನಾನು ಮುಂಚೆನೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಹೇಳಿದ್ದೀನಿ, ಎಲ್ಲಿ ಎಂ ಪಿ ಅವರು ಕಾಣೆಯಾಗಿದ್ದಾರೆ ಅಂತ ಕೂಡ ನಾನು ಹೇಳಿದ್ದು ತಮ್ಮ ಗಮನದಲ್ಲಿದೆ ಅಂತ ಅನ್ಕೋತೀನಿ. ಇವತ್ತು ಅನೇಕ ವಿಚಾರಗಳ ಬಗ್ಗೆ ಮಾತಾಡಬೇಕಾದ್ರೂ ತಮ್ಮ ಜಿಲ್ಲೆಯಲ್ಲಿ ಇವತ್ತು ಏನಾಗ್ತಾ ಇದೆ ಎಂಬುದು ಅರಿವಿರಬೇಕಂತ ನಾನು ಕಾಂಗ್ರೆಸ್ ಪಕ್ಷದ ಮಂತ್ರಿಗಳಿಗೆ ಮತ್ತು ವಿಶೇಷವಾಗಿ ಅವರ ಪಕ್ಷದ ಅಧ್ಯಕ್ಷರಾಗಿರ್ಬೋದು, ಇವತ್ತು ಎ ಐ ಸಿ ಸಿ ಅವರ ಅಧ್ಯಕ್ಷರು ಈ ಒಂದು ಮಾತು ಕೊಡ್ತಾರಂದ್ರೆ ಚುನಾವಣೆಯಲ್ಲಿ ಈ ತರ ಆಗದೆ ಆದರೆ ಯಾಕೆ ನೀವು ಆಧಾರ್ ಲಿಂಕ್ ಅನ್ನ ಸಂಪೂರ್ಣವಾಗಿ ಮಾಡಲು ಒತ್ತಾಯ ಮಾಡ್ತಾ ಇಲ್ಲ ಸರ್ಕಾರಕ್ಕೆ? ಆಧಾರ್ ಅಟ್ಯಾಚ್ಮೆಂಟ್ ಮಾಡಿದ್ರೆ ಖಂಡಿತವಾಗಿ ಸತ್ಯಾಂಶ ಹೊರಗೆ ಬೀಳುತ್ತೆ. ಮೊನ್ನೆ ಮತ್ತೆ ಕಲಬುರಗಿ ಚುನಾವಣೆ, ಎಂ ಪಿ ಚುನಾವಣೆ ಈಗಾದ್ರೂ ನಾರ್ತ್ ಕಾನ್ಸ್ಟಿಟ್ಯೂನ್ಸಿ ಇವತ್ತು ಹೇಳ್ತಾ ಇದ್ದಾರೆ ಐವತ್ಮೂರು ಸಾವಿರ ಮತಗಳ ಅಂತರದಿಂದ ಅಲ್ಲಿ ಇವತ್ತು ಕಾಂಗ್ರೆಸ್ ಅಭ್ಯರ್ಥಿಗೆ ಅಲ್ಲಿ ಮತವನ್ನು ಬೀಳ್ತಾವಂದ್ರೆ, ಕಳೆದ ಚುನಾವಣೆ ಕಂಪೇರ್ ಮಾಡಿದ್ರೆ ಐದರಿಂದ ಹತ್ತು ಸಾವಿರ ಮತಗಳನ್ನ ಹೆಚ್ಚಳ ಮತದಾನವನ್ನು ಆಗಿದೆ. ಯಾಕೆ ಹೆಚ್ಚಳ ಆಯ್ತು? ಎಂ ಎಲ್ ಎ ಚುನಾವಣೆಯಲ್ಲೂ ಕೂಡ ಅದೇ ಮತದಾನ ಬೀಳ್ಬೇಕಾಗಿತ್ತಲ್ಲ, ಅಲ್ಲಾದ್ರೂ ಕೂಡ ತಮ್ಮ ಮೈನಾರಿಟಿ ಅಭ್ಯರ್ಥಿನ ಕೂಡ ಜಯ ಗಳಿಸಿದ್ದಾರೆ. ಅಲ್ಲಿ ಅಲ್ಲಿ ಸುಮಾರು ಐದಾರು ಸಾವಿರ ಮತಗಳಿಂದ ಅಲ್ಲಿ ಬಿಜೆಪಿ ಅಭ್ಯರ್ಥಿ ಸೋಲ್ತಾನೆ. ಅಲ್ಲಿ ಮತಗಳನ್ನು ಇನ್ನೂ ಹೆಚ್ಚಿನ ರೂಪದಲ್ಲಿ ಬರಬೇಕಾಗಿತ್ತು. ಆ ಚುನಾವಣೆ ನಡೆದು ಕೇವಲ ಒಂದೇ ವರ್ಷದಲ್ಲಿ ಎಂ ಪಿ ಚುನಾವಣೆ ಆಗುತ್ತೆ. ಎಂ ಪಿ ಚುನಾವಣೆಯಲ್ಲಿ ಹತ್ತು ಸಾವಿರ ಸಮೀಪಕ್ಕೆ ಹೆಚ್ಚಳ ಆಗ್ತದೆ ಮತದಾನ. ಅಂದ್ರೆ ಅಲ್ಲಿ ಯಾಕೆ ಇದೇ ತರ ನೀವೇನು ಸ್ಟೇಟ್ಮೆಂಟ್ ಹೇಳಿದಿರಿ ಇವತ್ತು ರಾಹುಲ್ ಗಾಂಧಿ ಅವರೇ, ಇವತ್ತು ಅದೇ ನಿಮಗೂ ಕೂಡ ಈ ನಮ್ಮ ಜಿಲ್ಲೆಯಲ್ಲೇ ಒಂದು ಸಣ್ಣ ಉದಾಹರಣೆ ಕೊಡ್ತಾ ಇದ್ದೀನಿ. ಅಲ್ಲೂ ಕೂಡ ಇವತ್ತು ಐದು ಹತ್ತು ಸಾವಿರ ಯಾಕೆ ವ್ಯತ್ಯಾಸ ಆಯ್ತು, ಇದಕ್ಕೆ ಉತ್ತರ ಕೊಡಿ, ನೀವೇ ಕೊಡಿ. ನಿಮ್ಮ ಅಭ್ಯರ್ಥಿನ ಇವತ್ತು ಗೆದ್ದಿದ್ದಾರೆ, ಐದು ಸಾವಿರ ಹತ್ತು ಸಾವಿರ ಮತಗಳನ್ನ ಇವತ್ತು ಹೆಚ್ಚಳ ಆಗ್ತದ ಆ ಒಂದು ನಾರ್ತ್ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಅಂದ್ರೆ ತಾವು ಇವತ್ತು ಅದಕ್ಕೆ ಉತ್ತರ ಕೊಡ್ಬೇಕಾಗತ್ತೆ. ಎಂ ಪಿ ಚುನಾವಣೆ ಉಲ್ಟಾ ಕಡಿಮೆ ಆಗುತ್ತೆ, ಎಂ ಎಲ್ ಎ ಚುನಾವಣೆ ಜಾಸ್ತಿ ಆಗಿದ್ದು ನಾವು ನೋಡಿದ್ವಿ. ಎಂ ಪಿ ಚುನಾವಣೆ ಹೆಚ್ಚಳ ಆಗಿದೆ ಅಂದ್ರೆ ಅಲ್ಲಿ ಯಾಕೆ ಇದೇ ತರ ಕಳ್ಳ ವೋಟಿಂಗ್ ಆಗಿರ್ಬಾರ್ದು? ಅಷ್ಟೇ ಸಂಶಯ ಇದ್ರೆ ರಾಜೀನಾಮೆ ಕೊಟ್ಟು ಚುನಾವಣೆಗೆ ಬರಲಿ, ಎದುರಿಸ್ಲಿ. ಸುಮ್ಮನೆ ಇವೆಲ್ಲ ಕಣ್ಣಿಗೆ ಇವತ್ತು ಒಂದು ತೋರ್ಸೋದೊಂಥರ ಆಗ್ಬಾರ್ದು. ಅದಕ್ಕೆ ತಮಗ ತಮ್ಮ ಬೆನ್ನು ಕಾಣ್ತಾ ಇಲ್ಲ. ವಿಶೇಷವಾಗಿ ನಮ್ಮ ಜಿಲ್ಲೆಯಲ್ಲಿ ಸಂಯುಕ್ತ Karnataka ಪೇಪರ್ದಲ್ಲಿ ಓದಿದ್ದೀನಿ ನಾನು, ಒಂದೂರ ಎಂಬತ್ತೈದು ಕೊಲೆ ಪ್ರಕರಣಗಳು ಎರಡೂವರೆ ವರ್ಷದಲ್ಲಾಗಿದೆ, ಎಂಬತ್ತೆಂಟು ದರೋಡ ಇವತ್ತು ಆಗಿದೆ. ಇವತ್ತು ಒಂದೂರ ಇವತ್ತು ಇಷ್ಟಿಷ್ಟು ಕೇಸುಗಳು, ಇವತ್ತು ಅತ್ಯಾಚಾರನೂ ಕೂಡ ಇವತ್ತು ಅನೇಕ ಬಹಳ ಹೆಚ್ಚಿನ ರೂಪದಲ್ಲಿ ಇವತ್ತು ನಾನು ಪೇಪರ್ ಮಾಧ್ಯಮ ಮೂಲಕ ನಾನು ನೋಡಿ ನೋಡಿದ್ದೀನಿ. ಎಂಬತ್ತೆರಡು ದರೋಡ, ಐದು ನೂರ ಹದಿಮೂರು ಅತ್ಯಾಚಾರ ಪ್ರಕರಣಗಳನ್ನ ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಆಗ್ತಾ ಇದೆ. ಸಂಯುಕ್ತ Karnataka ಪೇಪರಲ್ಲಿ ಓದಿದ್ದೀನಿ ನಾನು. ಇದು ಅಂಕಿಅಂಶಗಳ ಜೊತೆ ನಮಗೆ ಸಿಕ್ಕಿದೆ. ಇದಕ್ಕೆ ಮೊದಲು ಉತ್ತರ ಕೊಡಿ. ನಿಮ್ಮ ಆಡಳಿತ ಏನು ಮಾಡ್ತಾ ಇದ್ರು ಅಂತೇಳಿ ಮೊದಲು ಜನರಿಗೆ ಇದ್ರ ಬಗ್ಗೆ ತಾವು ಮಾತಾಡ್ಬೇಕಂತ ನಾನು ಹೇಳ್ತೀನಿ. ಹಿಂದೆ ನಾನು ಪ್ರೆಸ್ ಮೀಟ್ ಮಾಡುವಾಗ ಹೇಳಿದ್ ರಸಗೊಬ್ಬರದ ಕೊರತೆ, ರಸಗೊಬ್ಬರದ ಕೊರತೆ ಇವತ್ತು ಯಾವ ಮಟ್ಟಿಗೆ ಹೋಗಿದೆ ಅಂದ್ರೆ ಕೇರಳಗ ಇವ್ರದ್ದು ಇವರು ಸಪ್ಲೈ ಮಾಡ್ತಾರೆ, ಅಲ್ಲಿ ಶಬಾಷ್ಗಿರಿ ತೋತಾರೆ, ಯಾಕೆ ಅಲಯನ್ಸ್ ಇದೀವಿ ಪಾರ್ಟ್ನರ್ ಅಂತೇಳಿ ಕೇರಳ ಸಪ್ಲೈ ಮಾಡಕ್ಕೆ ಇವರಿಗೆ ರಸಗೊಬ್ಬರ ಇದೆ. ನಮ್ಮ ಜಿಲ್ಲೆಯಲ್ಲಿ ಇವತ್ತು ರಸಗೊಬ್ಬರ ಸಿಗ್ತಲ್ಲ, ನಮ್ಮ ರಾಜ್ಯಕ್ಕೆ ಇವತ್ತು ರಸಗೊಬ್ಬರದ ಕೊರತೆ ಇದೆ. ಇವರು ಇದೇ ಚುನಾವಣೆ ಕೂಡ ಕಳ ಓಟಾಗಿದೆ ಅಂತ ನಾವು ಓಕೆ ಅನ್ನೋಣ. ಅದಕ್ಕೆ ಮರು ಚುನಾವಣೆ ಆಗಲಿ, ಸತ್ಯಾಂಶ ಹೊರಗಡೆ ಬರುತ್ತೆ, ಯಾರು ಗೆಲ್ತಾರೆ, ಅಲ್ಲೆಲ್ಲಿ ಎಷ್ಟೆಷ್ಟು ಮತದಾನಗಳನ್ನ ಪಡಿತಾರೆ, ಯಾವ ಒಂದು ಮತಕ್ಷೇತ್ರ ಏರಿಯಾಗಳಲ್ಲಿ ಹಿಂದೆ ಏನ್ ಓಟ್ ಬಿದ್ದಿತ್ತು, ಈಗೇನು ಓಟ್ ಬೀಳ್ತಾ ಇದೆ ಗೊತ್ತಾಗುತ್ತೆ, ಹೊರಗಡೆ ಬರುತ್ತೆ. ಅದು ಆಗ್ಲಿ, ಇಲ್ಲಪ್ಪ ಇಲ್ಲಿಂದನೇ ಟ್ರಯಲ್ ಆಗ್ಲಿ. ಅವ್ರ ಆರಾಮ್ ಸತ್ಯ ಇದ್ರೆ ಈ ಚುನಾವಣೆಯಲ್ಲಿನೇ ಇಲ್ಲೇ ನಮ್ಮ ಭಾಗದಲ್ಲಿನೇ ಇವತ್ತು ಅವ್ರಿಗೆ ಜಯ ಆಗಿದೆ ಅಲ್ರಿ, ಮತ್ತೆ ಇಲ್ಲಿ ಯಾಕೆ ಆಗಿರ್ಬಾರ್ದು? ಸುಮ್ಮನೆ ಇವೆಲ್ಲ ಕಾಟಾಚಾರಕ ಮಾತುಗಳನ್ನ ಬಿಡಬೇಕು, ವಿಷಯದಾರದ ಮೇಲೆ ಮಾತಾಡುವಂಥದ್ದು ಕಲಿಬೇಕು. ಇವತ್ತು ವಿಷಯದಾರ ಅಂತ ಅನೇಕ ಇದಕ್ಕೆ ಉತ್ತರ ಕೊಡ್ಲಿ. ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಎಷ್ಟು ಕೊಲೆ ಪ್ರಕರಣ ಆಗಿದೆ, ಎಷ್ಟು ದರೋಡೆ ಆಗಿದೆ, ಇವತ್ತು ಇಷ್ಟೊಂದು ಅತ್ಯಾಚಾರ ಆಗಿದೆ, ಇದಕ್ಕೇನಿದೆ ಉತ್ತರ? ಎರಡೂವರೆ ವರ್ಷ ಇತ್ತು, ಏನ್ ಆಡಳಿತ ಕೊಡ್ತಾ ಇದ್ರಿ? ಯಾರ ಹಣ ಇವತ್ತು ಎಲ್ಲೆಲ್ಲಿ ಹೋಗ್ತಾ ಇದೆ? ಇವತ್ತು ಸರಿಯಾದ ರೀತಿಯಿಂದ ಸಂಬಳ ಕೊಡಕ್ಕೆ ನಿಮಗೆ ಯೋಗ್ಯತೆ ಇಲ್ಲ. ಇದ್ರ ಬಗ್ಗೆ ಮಾತಾಡೋರು ಯಾರು? ಉತ್ತರ ಕೊಡಿ. ಏನ್ ಡೆವಲಪ್ಮೆಂಟ್ ಮಾಡಿದ್ರೆ? ಎಷ್ಟು ಆರ್ ಡಿ ಪಿ ನೀವು ಇಲ್ಲಿನ ಉಸ್ತುವಾರಿ ಮಂತ್ರಿ ಇದ್ರಿ, ಇಲ್ಲಿನ ಕೌಶಲ್ಯಾಭಿವೃದ್ಧಿ ಮಂತ್ರಿ ಇದ್ರಿ, ಎಷ್ಟು ನೀವು ನೌಕರಿಗಳನ್ನ ಹಚ್ಚಿದಿರಿ, ಎಷ್ಟು ಸರ್ಕಾರಿಯ ಇವತ್ತು ಕಾರ್ಖಾನೆಗಳನ್ನು ತಂದಿದ್ರಿ? ತರೋದು ಬಿಡಿ, ಎಲ್ಲ ಮುಚ್ಚಳ ಮಾಡಿದ್ದಾರೆ ಇವರು. ಇವರ ಅವಧಿಯಲ್ಲಿ ನಲವತ್ತು ನಲವತ್ತ ಐದು ವರ್ಷ ಒಂದು ಆಡಳಿತ ಮಾಡಿ ಏನ್ ಇವರು ಈ ನಮ್ಮ ಭಾಗಕ್ಕೆ ಅನುಕೂಲ ಮಾಡಿದಾರೆ ಅದ್ರ ಬಗ್ಗೆ ವಿವರಣೆ ಕೊಡು ಅಂತೇಳಿ.